ಲಾಕ್ಡೌನ್ನಲ್ಲಿ ಇದು ಫಸ್ಟ್ ಫಿಲಿಮ್ ನಾನು ಮಾಡಿದ್ದು. ಸುಮಾರು ಫಿಲಿಮ್ನಲ್ಲಿ ಒಂದು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ. ಮತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸತೀಶ್ ಮತ್ತು ಗೌತಮ್ ಅವ್ರಿಗೆ ತುಂಬ ನಮಸ್ಕಾರ ಅಂತ ಹೇಳ್ ತುಂಬ thanks ಅಂತ ಹೇಳ್ಕೊಳ್ತೀನಿ. ಕ್ಯಾರೆಕ್ಟರ್ ಬಂದು ನೆಗೆಟಿವ್ ಶೇಡ್ ಮಾಡಿದ್ದೀನಿ ಮೂವಿನಲ್ಲಿ. ಮತ್ತು ಈ ಟೀಮ್, ಡೈರೆಕ್ಷನ್ ಟೀಮ್ ಆಗಲಿ ಅಲ್ಲ ಪ್ರೊಡಕ್ಷನ್ ಟೀಮ್ ಆಗಲಿ, ನೋಡೋಕ್ಕೆ ಹೊಸಬ್ರು, ಬಟ್ ಕೆಲಸ ವಿಷಯದಲ್ಲಿ ಬಂದರೆ ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಗಿರೋ ಥರ ಒಂದು ಫೀಲ್ ಅವ್ರಿಗೆ. ತುಂಬ ಹಾರ್ಡ್ ವರ್ಕು, ಟೀಮ್ ವರ್ಕ್ ಹೆಂಗಂದರೆ ಎಲ್ಲ ಹುಡುಗರು ಹೀರೋ ಆಗಲಿ ಬೇರೆ ಆರ್ಟಿಸ್ಟ್ ಆಗಲಿ ಅವ್ರು ಬರೀ ಆ್ಯಕ್ಟಿಂಗ್ ಮಾತ್ರ ಮಾಡೋದಲ್ಲ, ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದಾರೆ. ನೀರು ಎತ್ಕೊಂಡು ಬಂದು ಕೊಡೋದು, ಫುಡ್ಡು, ಎಲ್ಲ ವಿಷಯದಲ್ಲೂ ಈಕ್ವಲ್ ಆಗಿ ಮಾಡ್ತಾಯಿದ್ರು ಅವರು. ಸೊ partner ಅಂತ ಹೇಳಿದ್ರೆ ಬರೀ ಇಬ್ಬರು ಪಾರ್ಟ್ನರ್ಶಿಪ್ ಮಾತ್ರ ಅಲ್ಲ, ಇದು ಹೋಲ್ ಟೀಮ್ ಟೀಮ್ ಹಾರ್ಡ್ ವರ್ಕಿಂದಾನೇ ಇಷ್ಟು ದೂರ ಬಂದಿರೋದು ನಾವು. ಸೊ ಬೇರೆ ಇನ್ನೇನಿಲ್ಲ, ಫಿಲಿಮ್ ರಿಲೀಸ್ ಆಗುವಾಗ ಎಲ್ಲರೂ ನೋಡಿಬಿಟ್ಟು ನಮ್ಮನ್ನು ಬ್ಲೆಸ್ ಮಾಡಬೇಕಂತ ಕೇಳ್ಕೊಳ್ತೀನಿ. Thank you so much sir. ಕಾಟ ಕೊಟ್ಟಿದ್ದೀನಿ ಪಾಪ ಅವರಿಬ್ಬರು ಹೀರೋಗೆ ಮಾತ್ರನೇ. ಯಾವ ಥರ ಅಂದರೆ ಆ್ಯಕ್ಷನ್ನಲ್ಲಿ ಹೊಡೆದಿದ್ದೀನಿ, ಹೊಡೆಯೋಕೆ ಹೋಗಿದ್ದೀನಿ, ಆದರೆ ಒದೆ ತಿನ್ಕೊಂಡು ಬಂದಿದ್ದೀನಿ. ಎಲ್ಲ ಈ ಡೈರೆಕ್ಟರ್ ಮಾಡಿದ ಕೆಲಸ ಅದು. ಸೊ ನೋಡೋಕ್ಕೆಲ್ಲ ನಾವು ಹೆವಿಯಾಗಿ ಬಲ್ಕಾಗಿ ಇರ್ತೀವಿ, ಸೀನಲ್ಲಿ ನೋಡಿದ್ರೆ ಹೀರೋ ಇಬ್ಬರನ್ನೂ ಒಡ್ಡಾಗ್ಬಿಡ್ತಾರಂತಾನೆ ಫೀಲ್ ಬರುತ್ತೆ. ಆದರೆ ಉಲ್ಟಾಗ್ಬಿಟ್ಟು ನಾವು ಒದೆ ತಿನ್ಕೊಂಡು ಕೆಳಗಡೆ ಬಿಟ್ಟು ಬಂದಿದ್ದೀವಿ. ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ನಮ್ಮ ಹೀರೋ ಇಬ್ಬರೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಒಬ್ಬರು ಬಂದು ಕ್ಲೈಮ್ಯಾಕ್ಸ್ ಇನ್ ಫೈಟ್ನಲ್ಲಿ ಬಂದು ಚೇತಸ್ಸು, ಚೇತಸ್ ಜ್ಞಾಪಕ ಇದೆಯಾ? <laughs> ಚೇತಸ್ ಅವ್ರ ಕೈ ಬಂದು ಏರ್ ಕ್ರ್ಯಾಕ್ ಆಗಿ ಫ್ರ್ಯಾಕ್ಚರ್ ಆಯಿತು. ಫಸ್ಟ್ ಡೇ ಓಕೆ ಚೆನ್ನಾಗಿದ್ರು, ಆ್ಯಕ್ಟಿವ್ ಆಗಿದ್ದರು. ಸೆಕೆಂಡ್ ಡೇ ಸ್ವಲ್ಪ ಡಲ್ ಆದರು. ಅವ್ರು ಸಾಯಂಕಾಲ ಪ್ಯಾಕಪ್ ಆದಮೇಲೆ ಮಾತಾಡುವಾಗ ಗೊತ್ತಾಯಿತು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ, ಈ ಥರ ಏರ್ ಕ್ರ್ಯಾಕ್ ಆಗಿದೆ ಅಂತ. ಬಾಕಿ ಇದ್ದಿದ್ದು ಮೂರು ದಿನಾನು ಫೈಟು ಫಸ್ಟ್ ಡೇ ಹೆಂಗೆ ಮಾಡಿದ್ರು ಅದೇ ಥರ ಆ್ಯಕ್ಟಿವ್ ಆಗಿ ಮಾಡಿ ಫಿನಿಷ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಹಾರ್ಡ್ ವರ್ಕ್ ಇದೆ ಇಲ್ಲಿ. ಈ ಸಿನಿಮಾದಲ್ಲಿ ಮಾಡಿರೋ ಆರ್ಟಿಸ್ಟ್ ಒಬ್ಬೊಬ್ರದ್ದು ಹಾರ್ಡ್ ವರ್ಕ್ ತುಂಬ ಇದೆ ಅವ್ರ. ಎಲ್ಲರೂ ನೀವು ಬ್ಲೆಸ್ ಮಾಡಿ ಈ ಸಿನಿಮಾನ ಸಕ್ಸಸ್ ಕೊಡಬೇಕಂತ ಕೇಳ್ಕೊಳ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.